ಯಾವ ಕಲರ್ ತಗೋಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? Preity's Silks ಅಲ್ಲಿ ಈ ತರ different colours, different colour combination ಸಿಗತ್ತೆ. ಇಲ್ಲೊಂದೇ ಕಡೆಗೆ ಈ ತರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಸಿಗೋದು. ಬನ್ನಿ, ಒಂದೊಂದೇ ತೋರಿಸ್ತೀನಿ ಯಾವ್ದ್ಯಾವ್ದಿದೆ ಅಂತ. ಸೊ ಶುರು ಮಾಡೋಣ ಅಲ್ಲ, ಯಾವ್ಯಾವ ಸ್ಯಾರೀಸ್ ಕಲರ್ಸ್ ಇದೆ, ಏನ್ ಕಲರ್ ಕಾಂಬಿನೇಷನ್ಸ್ ಇದೆ ಅನ್ನೋದು ನೋಡ್ತಾ ಹೋಗೋಣ ಇವಾಗ. So first saree navy blue colour. ಇದ್ರ ಪ್ರೈಸು ನಿಮಗೆ 7750, 7750 ರೂಪಾಯಿ. ಸ್ಯಾರಿ ಪೂರ್ತಿ ಸಿಂಗಲ್ ಕಲರ್ ಇರುತ್ತೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ. ಈ ರೀತಿ ಫುಲ್ ಕಲರ್ ಒಂದೇ ಕಲರ್ ಇರುತ್ತೆ, ನೆವಿ ಬ್ಲೂ ಕಲರ್ ಇದು. ಇದು ಪಲ್ಲು ಆ್ಯಂಡ್ ಬ್ಲೌಸ್ ಮಾತ್ರ ನಿಮಗೆ ಕಾಂಟ್ರಾಸ್ಟ್ ಇರುತ್ತೆ ರಾಮ ಗ್ರೀನಲ್ಲಿ. ನೀವು ಬಾರ್ಡರ್ ನೋಡ್ತಾ ಇದ್ದೀರಾ, ಸಖತ್ತಾಗಿದೆ ಈ ಥರ beautiful borders. So next one ಹೋಗೋಣ. Next one yellow colour, mango yellow colour ಬರುತ್ತೆ. ಸೊ ಬ್ಯೂಟಿಫುಲ್, ಇದು ಕೂಡ 9440, 9440 ರೂಪಾಯಿ ಆಗುತ್ತೆ. ಇದು ಮ್ಯಾಂಗೋ ಯೆಲ್ಲೋ ಅಂತೀವಲ್ಲ, ಆ ಥರ ಪ್ಯೂರ್ ಯೆಲ್ಲೋ ಬರುತ್ತೆ ಈ ಸ್ಯಾರಿ. ಡಿಸೈನ್ ಕೂಡ ನಿಮಗೆ ತೋರಿಸ್ತೀನಿ ನಾನು ಹತ್ತದ್ರಿಂದ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಡಿಸೈನ್. ಓಕೆ, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ. ಆ್ಯಂಡ್ ಇದು ಪಲ್ಲು. ಬ್ಲೌಸು ನಿಮಗೆ ವೈನಿಶ್ ಮೆಜೆಂಟಾ ಕಲರಲ್ಲಿ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಲವ್ಲಿ ಕಲರ್ ಇದೆ ಇದು. ಸೊ ಮುಂದಿನ ಸೀರೆ ಪಿಂಕ್ ಕಲರ್, ಸಖತ್ತಾಗಿದೆ ಈ ಕಲರ್ ಕೂಡ. ಬಾರ್ಡರ್ ನೋಡ್ರಿ ಏನು ಸೂಪರ್ ಆಗಿದೆ ಅಂತ. ಇದ್ರ ಪ್ರೈಸು 7750 ಆಗುತ್ತೆ, 7750 ರೂಪಾಯಿ. 80 to 90 gram thickness ಅಲ್ಲಿ ಬರೋ ಸ್ಯಾರೀಸ್ ಇದೆಲ್ಲಾನು ಸೂಪರ್ಬ್ ಇರುತ್ತೆ. ಕಲರ್ಸ್ ಎಲ್ಲ single colour saree, Mysore crepe silk, pure silk sarees ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಇದು ಇದ್ರ ಬಾರ್ಡರ್ ಈ ರೀತಿ ಇದೆ. ಇದು ಪಿಂಕ್ ಕಲರ್ ಬರುತ್ತೆ, ಡಾರ್ಕ್ ಪಿಂಕ್ ಇಲ್ಲ. ಸೊ ಇದು ಪಲ್ಲು ಸಿಂಪಲ್, ಬ್ಲೌಸು ನಿಮಗೆ ಆನಂದ ಬ್ಲೂ ಬರುತ್ತೆ. ಇದು ಕಾಂಟ್ರಾಸ್ಟು ಸೂಪರ್ಬ್. ಸೊ ನೆಕ್ಸ್ಟ್ ಒನ್ಗೆ ಹೋಗೋಣ. Next peach colour. So 9440 ಆಗುತ್ತೆ, 9440 ರೂಪಾಯಿ. ಸೊ ಬಾರ್ಡರ್ ನೋಡ್ತಾ ಇದ್ದೀರಾ, ಈ ರೀತಿ ಬಾರ್ಡರ್ ಬರುತ್ತೆ. ಇದು ಪೀಚ್ ಅಂತೀವಲ್ಲ, ಆ ಥರ ಕನಕಾಂಬರ ಕಲರ್ ಅಂತೀವಲ್ಲ, ಆ ಕನಕಾಂಬರ ಕಲರ್ ಬರುತ್ತೆ ಇದು. ನೋಡ್ತಿದ್ದೀರಾ ಕಲರ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇರುತ್ತೆ. ಆ್ಯಂಡ್ ಪಲ್ಲು ಸಿಂಪಲ್ ಆಗಿದೆ, ಬ್ಲೌಸ್ ಮೆಜೆಂಟಾ ವೈನ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಎಲ್ಲರ ಫೇವ್ರೇಟ್ ಕಲರ್ ರೆಡ್ ಕಲರ್. ನೋಡಿ ಬಾರ್ಡರ್ ಏನು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. 9440 ರೂಪಾಯಿ, 9440 ಆಗುತ್ತೆ. ರೆಡ್ ಕಲರ್ ಯಾರಿಗಿಷ್ಟ ಆಗಲ್ಲ ಹೇಳಿ? ಪ್ರತಿಯೊಂದು ಸ್ಕಿನ್ ಟೋನ್ಗೂ ರೆಡ್ ಸೂಪರಾಗಿ ಕಾಣಿಸುತ್ತೆ. ಸೊ ಇದು ಬಾರ್ಡರ್, ಎರಡು ಕಡೆಗೂ ನಿಮಗೆ ಸೇಮ್ ಬಾರ್ಡರ್ಸ್ ಇರುತ್ತೆ. ಸಿಂಪಲ್ ಪಲ್ಲು, ಇದೆಲ್ಲ ಪಲ್ಲು ಸಿಂಪಲ್ ಇರುತ್ತೆ, ಯಾವುದು ರಿಚ್ ಆಗಿರಲ್ಲ. ಬ್ಲ್ಯಾಕ್ ಬ್ಲೌಸ್, ವಾವ್ ಏನು ಕಲರ್ ರೀ, ಸಖತ್ತಾಗಿದೆ. ನೆಕ್ಸ್ಟ್ ಬೇಜ್ ಕಲರ್ ಬರುತ್ತೆ ನಿಮಗೆ, ಬಾರ್ಡ್ರ್ ಈ ರೀತಿ ಇರುತ್ತೆ. ಆ್ಯಂಡ್ ಇದ್ರ ಪ್ರೈಸು 9370, 9370 ರೂಪಾಯಿ. ಬೇಜ್ ಅಂದರೆ ಗೋಲ್ಡ್ ಕಲರ್ ಬರುತ್ತಲ್ಲ ನಮ್ಮದು, ಆ ಥರ ಕಲರ್ ಇದು. ನೋಡಿ, ಇದು ಒರಿಜಿನಲ್ ಕಲರ್ ಬರುತ್ತೆ ಈ ಥರ. ಆ್ಯಂಡ್ ಬಾರ್ಡರ್ ಇದು ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ. ಇದು ಪಲ್ಲು, ಕಾಂಟ್ರಾಸ್ಟಲ್ಲಿ ರೆಡ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಮುಂದಿನ ಸೀರೆ ಪಿಸ್ತಾ ಗ್ರೀನ್, ಬಾರ್ಡರ್ ಈ ಥರ ಇದೆ.
ಸೊ ಪಿಸ್ತಾ ಗ್ರೀನ್ ಕಲರು ಅಷ್ಟೇ ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಪಿಸ್ತಾ ಗ್ರೀನ್ ಕಲರ್. ಬಾರ್ಡರ್ ನೋಡಿ, ಬಾರ್ಡರ್ ಈ ರೀತಿ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಇದು ರಿಚ್ ಪಲ್ಲು, ಕಾಂಟ್ರಾಸ್ಟಲ್ಲಿ ಮೆಜೆಂಟಾ ಬ್ಲೌಸ್ ಬರುತ್ತೆ, ಮೆಜೆಂಟಾ ವೈನ್ ಈ ಥರ ಇರುತ್ತೆ. 9440 ರೂಪಾಯಿ, 9440. Next lilac colour border ನೋಡಿ ಈ ರೀತಿ ಇರುತ್ತೆ. ಚಿಕ್ಕ ಬಾರ್ಡರು ಸಿಂಪಲ್ ಆಗಿ ಲೈಲ್ಯಾಕ್ ಕಲರ್, 9130 ರೂಪಾಯಿ, 9001. ಈ ರೀತಿ ಇರುತ್ತೆ ಪಲ್ಲು. ಇದರಲ್ಲಿ ವೈನ್ ಕಲರ್ದು ಪಲ್ಲು ಬರುತ್ತೆ, ಈ ರೀತಿ ಕಾಣಿಸುತ್ತೆ. Next off white colour 8040 ಆಗುತ್ತೆ, 8040 ರೂಪಾಯಿ. ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ ನೋಡಿ, ಇದು ಬಾರ್ಡರ್. ಸೊ ಸಿಂಪಲ್ ಆಗಿರೋದು off white sarees, cream ivory white ಅಂತಾರಲ್ಲ ಆ ಥರ ವೈಟ್ ಸ್ಯಾರೀಸ್ ಇದು ಈ ರೀತಿ ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಸೊ ಇದು ಪಲ್ಲು, ಬ್ಲೌಸು ನಿಮಗೆ ಪಿಂಕಲ್ಲಿದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Next one orange colour saree, 9130 ರೂಪಾಯಿ. ಈ ಥರ ಬಾರ್ಡರ್ ಇದೆ, 9130 ಆಗುತ್ತೆ orange colour saree. So single colour saree ಎಲ್ಲ ತುಂಬಾ ರಿಕ್ವೆಸ್ಟ್ ಇತ್ತು ಈ ಥರ ಸ್ಯಾರೀಸ್ಗೆ. ಸೊ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಸೊ ಇದು ಪಲ್ಲು, ಇದು ಬ್ಲೌಸ್ ಇನ್ ಗ್ರೀನ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಆನಂದ ಬ್ಲೂ ಕಲರ್ ಬರುತ್ತೆ. ಇದು 9370 ರೂಪಾಯಿ, 9370 ಆಗುತ್ತೆ. ಆನಂದ ಬ್ಲೂ ಅಂತೀವಲ್ಲ ಅದು, ಎಷ್ಟೊಂದು ಜನ ಕಾಪರ್ ಸಲ್ಫೇಟ್ ಬ್ಲೂ ಅಂತಾರೆ. ಸೊ ಆ ಥರ ಕಲರ್ ಇದು. ಬಾರ್ಡರ್ ಅಷ್ಟೇ ತುಂಬ ಚೆನ್ನಾಗಿದೆ, ರಿಚ್ ಪಲ್ಲು ಬರುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ನೆವಿ ಬ್ಲೂ ಕಲರ್ದು ಬ್ಲೌಸ್ ಬರುತ್ತೆ, beautiful traditional contrast. Next parrot green, ಸಖತ್ತಾಗಿದೆ ಕಲರ್ ಇದು ಕೂಡ. 9440 ರೂಪಾಯಿ. ಬಾರ್ಡರ್ ನೋಡ್ತಾ ಇದ್ದೀರಾ, 9440 ಆಗುತ್ತೆ. ಸೊ ಈ ರೀತಿ ಇರುತ್ತೆ ಪ್ಯಾರೆಟ್ ಗ್ರೀನ್ ಕಲರ್. ಸೊ ಇದು ಪಲ್ಲು, ಇದು ಸಾರಿ ಬಾರ್ಡರ್ ನೋಡ್ತಾ ಇರೋದು ನೀವು ಇವಾಗ. And this is the pallu and blouse in pink. ತುಂಬ ಚೆನ್ನಾಗಿದೆ ಅಲ್ಲ ಕಲರ್ ಕಾಂಬಿನೇಷನ್, ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಬರೋದು ಅಗೈನ್ ಒಂಥರ ಮಸ್ಟರ್ಡ್ ಮ್ಯಾಂಗೋ ಎಲ್ಲೋ ಮಿಕ್ಸಲ್ಲಿ ಇದೆ ಇದು. ಬಾರ್ಡರ್ ನೋಡಿ ಚೆನ್ನಾಗಿದೆ ಅಲ್ಲ ಬಾರ್ಡರ್ ಇದು ಕೂಡ. 9300 ಆಗುತ್ತೆ, 9300 ರೂಪಾಯಿ. ಈ ರೀತಿ ಬಾರ್ಡರ್ ಇರುತ್ತೆ, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. And pallu simple, blouse bottle green ಅಲ್ಲಿರುತ್ತೆ. Contrast ನೋಡಿ ಸಖತ್ತಾಗಿದೆ ಇದು ಕೂಡ. ಸೊ ನೆಕ್ಸ್ಟ್ ಇದು ಅಕ್ವಾ ಗ್ರೀನ್ ಅಂತೀವಲ್ಲ ಆ ಕಲರ್, ಸಯಾನ್ ಅಂತೀವಲ್ಲ ಆ ಥರ ಕಲರ್, 9300. ಇದು ಬಾರ್ಡರ್ ಬರುತ್ತೆ. ಓಪನ್ ಮಾಡಿ ನೋಡೋಣ. ಅಕ್ವಾ ಗ್ರೀನ್ ಅಂತೀವಲ್ಲ ಆ ಥರ ಕಲರ್ ಬರುತ್ತೆ. ಸೊ ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ.
ಇದು ಪಲ್ಲು ಆ್ಯಂಡ್ ಮೆಜೆಂಟಾ ವೈನ್ದು ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಾಂಟ್ರಾಸ್ಟ್. ಸೊ ಈ ವಿಡಿಯೋದ ಕೊನೆಯ ಸೀರೆ ರಾಣಿ ಪಿಂಕ್ ಕಲರ್, 9130 ರೂಪಾಯಿ ಆಗುತ್ತೆ. ಬಾರ್ಡರ್ ಈ ಥರ ಇದೆ, 9130. ಇದು ಎಲ್ಲಾನು ನಿಮಗೆ 80 to 95 gram ಥಿಕ್ನೆಸ್ಸಲ್ಲಿ ಬರೋ ಅಂಥದ್ದು. ಕಾಂಟ್ರಾಸ್ಟ್ ಬ್ಲೌಸಸ್ ಮಾಡಿಸಿರೋದು. ಸೊ ಈ ಥರ ಬಾರ್ಡರ್ ಬರುತ್ತೆ. ಇದು ಪಿಂಕ್ ಕಲರ್ ಇದೆ ಇದು. ಆ್ಯಂಡ್ ಇದಕ್ಕೆ ಬ್ಲ್ಯಾಕ್ ಬ್ಲೌಸ್. ಸೊ ನೀವು ನೋಡ್ತಿದ್ದೀರಾ, ಬ್ಲ್ಯಾಕ್ ಬ್ಲೌಸ್ ಇನ್ನ ಸೂಪರ್ಬಾಗಿ ಕಾಣಿಸುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಾಪ್ ಮಾಡಿ. Thank you.